ಇದು ಅಗ್ನಿ ಬಳ್ಳಿ ಅಂತೇಳಿ. ಹೋದ ಎಪಿಸೋಡಲ್ಲಿ ನಾನು ಉಸಿರಾಟದ್ದು ಪ್ರಾಬ್ಲಮ್ಗೆ ಕೆಲವೊಂದು ಹೇಳಿದ್ನೇನು. ಇದು ಎಷ್ಟು ಕೆಲಸ ಮಾಡುತ್ತೆ ಅಂತಂದ್ರೆ, ಈಗ ಲಿವರ್ ಪ್ಯಾಟಿನ್ ಅಂತ ಹೇಳ್ಬಿಟ್ಟು ನಾನು ಇದು ಹೇಳಿದ್ನಲ್ವರ, ಇದಕ್ಕೂ ಕೂಡ ನಾನು ಇದನ್ನು ಮಿಕ್ಸ್ ಮಾಡಬೇಕು. ಏನಕ್ಕೆ ಮಿಕ್ಸ್ ಮಾಡಬೇಕು ಅಂದ್ರೆ, ಆ ಲಿವರ್ ಪ್ರಾಬ್ಲಮ್ ಏನಾದ್ರೂ ಆಗಿದ್ರೆ, ಅವ್ರಿಗೆ ಏನಾದ್ರು ತೊಂದರೆ ಆಗಿದ್ದವ್ರಿಗೆ ಔಷಧಿ ನಾವು ಕೊಡಬೇಕು ಅಂದ್ರೆ, ಆ ಪ್ರಾಬ್ಲಮ್ ಇರೋರು ಉಸಿರಾಟಕ್ಕೂ ಕೂಡ ತೊಂದರೆ ಇರುತ್ತೆ. ಆ ಉಸಿರಾಟಕ್ಕೆ ತೊಂದರೆ ಇರೋದ್ರಿಂದ ಈ ಅಗ್ನಿ ಬಳ್ಳಿ ಹಾಕೋದ್ರಿಂದ ಪವರ್ಫುಲ್ ಆಗಿ ಕೆಲಸ ಮಾಡುತ್ತೆ. ಮತ್ತೆ ಇನ್ನೊಂದು ಇದರಲ್ಲಿ ವಿಶೇಷ ಇನ್ನೊಂದು ಏನಪ್ಪಾ ಅಂತ ಅಂದ್ರೆ, ಮೊನ್ನೆ ಕೊರೋನಾ ಟೈಮ್ನಲ್ಲಿ ಹೋದ ಫಸ್ಟ್ ಎರಡನೇ ಅಲೆ ಒಳಗೆ ನನಗೆ ಕೊರೋನಾ ಬಂದಿತ್ತು. ಈ ಶುಗರ್ಗೆ ನಾವು ಇದನ್ನು ಕೊಡ್ತೀವಿ, ಶುಗರ್ಗೆ ಇದನ್ನು ಹಾಕಿರ್ತೀವಿ. 48 ಗಿಡಮೂಲಿಕೆ ಒಳಗೆ ಇದನ್ನು ಒಂದು ಹಾಕಿರ್ತೀವಿ. ಇದು ಏನೇನಕ್ಕೆ ಒಳ್ಳೇದು ಅಂದ್ರೆ, ಉಸಿರಾಟಕ್ಕೆ, ನರನಾಡಿಗೆ, ನರಗಳು ಎಲ್ಲಿ ನಮ್ಗೆ ಸ್ಟಕ್ ಆಗುತ್ತೋ ಆ ನರ ಸ್ಟಕ್ ಆಗೋದನ್ನ ಓಪನ್ ಮಾಡೋದಕ್ಕೆ ಇದು ಅಷ್ಟೊಂದು ಪವರ್ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದರಲ್ಲಿ ಗಸೆ ದಮ್ ಇರುತ್ತೆ. ಆ ದಮ್ ಇರೋರಂಥವ್ರು ಈ ಎಕ್ಕದ ಎಲೆ ಒಳಗೆ ನೋಡಿ ಈ ತರ ಬೂದಿ ಬರುತ್ತೆ. ಇದ್ರೊಳಗೆ ಕಮ್ಮಿ, ಇದರಲ್ಲಿ ಬೂದಿ ಕಮ್ಮಿ ಇದೆ. ಇದ್ರೊಳಗೆ ಪ್ರತಿಯೊಂದು ಗಿಡದಲ್ಲಿ ಬೂದಿ ಇದ್ದೇ ಇರುತ್ತೆ. ನೋಡಿ ಇವಾಗ ಇದೆಲ್ಲ ವೈಟ್ ವೈಟ್ ಇದು. ಈ ಬೂದಿನ ನೋಡಿ ಹಿಂಗಂದ್ರೆ ನೋಡಿ ವೈಟ್ ಬೆಳ್ಳಗ್ ಬರುತ್ತೆ. ಈ ಸೊಪ್ಪು, ಈ ಕುಪ್ಪೆ ಗಿಡ ಅಂತ ನೋಡಿ ಇಲ್ಲಿದೆ ನೋಡಿ, ಇದು ಕುಪ್ಪೆ ಗಿಡ ಇದು. ಈ ಕುಪ್ಪೆ ಸೊಪ್ಪು, ಈ ಕುಪ್ಪೆ ಸೊಪ್ಪು, ಅಗ್ನಿ ಬಳ್ಳಿ, ಇದು ಎಕ್ಕದ್ದು ಎಲೆ ಎಲೆ ಕೆಳಗಡೆ ಬೂದಿ ಬರ್ತದಲ್ಲ, ಆ ಬೂದಿನ ಒಂದು ಚಾಕು ತಗೊಂಡೋಗಿ, ಇಲ್ಲ ಅಂದ್ರೆ ಒಂದು ಡಬ್ಬೆ ತರ ತಗೊಂಡೋಗಿ ಕ್ಲೀನಾಗಿ ಅದನ್ನ ಆ ಎಲೆನಲ್ಲಿ ಈ ತರ ಹಿಂಗ್ ಹಿಡ್ಕೊಂಡು ಅದನ್ನ ನಾವು ಬೂದಿನ ಹಿಂಗ್ ಎತ್ತಿ ಹಿಂಗ್ ಎಳ್ಕೊಂಡ್ಬಿಟ್ರೆ ನೋಡಿ ಎಲ್ಲ ನೋಡಿ ಹಿಂಗ್ ಬರುತ್ತೆ. ನಾನು ಕೈನಲ್ಲಿ ತೆಗಿತಾ ಇದ್ದೀನಿ, ಅದು ಚಾಕ ಒಂದು ಡಬ್ಬೆನಲ್ಲಿ ತೆಗೆದ್ರೆ ಅದು ನೀಟಾಗಿ ಕ್ಲೀನಾಗಿ ಬರುತ್ತೆ. ನೋಡಿ ಇದು ಇಲ್ಲಿ ಕಾಣ್ತಾ ಇದೆ ನೋಡಿ ಇದು. ಅದು ಕೈನಲ್ಲಿ ಎಳೆಯೋದ್ರಿಂದ ಸ್ವಲ್ಪ ಎಲ್ಲ ಅಲ್ಲಲ್ಲಿ ಅಲ್ಲಲ್ಲಿ ಓಪನ್ ಇದಾಗುತ್ತೆ. ನೋಡಿ ಈ ತರ ಬೂದಿ ಬರ್ತದೆ ಕೈಯಲ್ಲೆಲ್ಲ ನೋಡಿ, ಕೈಯಲ್ಲೆಲ್ಲ ಫುಲ್ ಆಗಿದೆ ನೋಡಿ. ಇದು ಸುಮ್ಮನೆ ಹಂಗೆ ಇದು ಮಾಡಿ ತೋರಿಸ್ತಾ ಇದ್ದೀನಿ. ಈ ಬೂದಿ ಪ್ಲಸ್ ಈ ಅಗ್ನಿ ಬಳ್ಳಿ, ಕುಪ್ಪೆ ಗಿಡ, ಇವೆರಡು ಮೂರನ್ನು ತಗೊಂಬಂದು ಕ್ಲೀನಾಗಿ ಪೌಡರ್ ಮಾಡಿ ಅದನ್ನ ಒಟ್ಟಿಗೆ ಸೇವನೆ ಮಾಡೋದ್ರಿಂದ ಎಷ್ಟೇ ಆಸ್ಮಾ ಕಾಯಿಲೆ, ದಮ್ಮು ಎಷ್ಟೇ ಅವ್ರ ವರ್ಷದಿಂದ ಇರಲಿ, 6 ತಿಂಗಳು ಯೂಸ್ ಮಾಡಿಬಿಟ್ರೆ, ಒಂದು ವರ್ಷ ಯೂಸ್ ಮಾಡಿದ್ರೆ ಇದನ್ನ ಒಂದು ದಿನ ಬಿಡ್ದಂಗೆ ನಾವ್ ಹೇಳಿರೋ ಪಥ್ಯ ತರ, ಅಂದ್ರೆ ಪಥ್ಯ ಅಂದ್ರೆ ಇವಾಗ ನಮ್ಮ ಹತ್ರ ತಗೊಂಡ್ರೆ ಬಂದು ಪಥ್ಯ ಈ ತರ ಇರಿ ಅಂತ ನಾವ್ ಹೇಳ್ತೀವಿ. ಪಬ್ಲಿಕ್ಕಿಗೆ ವಿಡಿಯೋ ನೋಡೋ ಅಂತವ್ರು ನೂರಾರು ಜನ ಸಾವಿರಾರು ಜನಕ್ಕೆ ಶೇರ್ ಮಾಡಿ.
ಇದರಿಂದ ಸಹಸ್ರ ಜನಕ್ಕೆ ಒಳ್ಳೇದಾಗ್ಲಿ. ಯಾಕೆಂದ್ರೆ ಇದು ಮಾಹಿತಿ ಅವರೇ ಮಾಡ್ಕೊಳ್ಳೋ ಅಂತ ನಾವು ವಿಷಯ ತಿಳಿಸೋದ್ರಿಂದ ಅದು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಇದನ್ನ ಹೇಳ್ತಾ ಇದ್ದೀನಿ. ಈ ತರ ಇವಾಗ ನೋಡಿ, ಇದ್ರದ್ದು ಎಲೆ ಬೂದಿ, ಈಗ ಅಗ್ನಿ ಬಳ್ಳಿ, ಕುಪ್ಪೆ ಸೊಪ್ಪು, ಈ ಮೂರು ಕುಟ್ಟಿ ತಗೊಂಡು ಒಂದು ವರ್ಷ ನೀವು ತಗೊಂತು ಅಂದ್ರೆ ನೆಕ್ಸ್ಟ್ ನಿಮ್ಗೆ ಆ ದಮ್ಮು ಅನ್ನೋದೇ ಇರಲ್ಲ. ಅದು ಎಷ್ಟೇ ಉಸಿರಾಟ ತೊಂದರೆ ಇರಲಿ, ಇದು ಉಸಿರು ಹಾಡೋದಕ್ಕೆ ಈಸಿ ಮಾಡಿಕೊಡುತ್ತೆ. ಇದು ಬಂದ್ಬಿಟ್ಟು ಅಲ್ಲಿ ನಮ್ಮ ಕಫಗಳಲ್ಲಿ ಏನಾದ್ರೂ ತೊಂದರೆ ಇದ್ರೆ ಇದು ಅಷ್ಟೊಂದು ಫ್ರೀಯಾಗಿ ಬ್ಲಡ್ ಸಂಚಾರ ಆಗಲಿ, ನರದ್ದು ಸಂಚಾರ ಇರಲಿ, ಅದು ಏನಾದ್ರೂ ಸ್ವಲ್ಪ ಪ್ರಾಬ್ಲಮ್ ಸ್ವಲ್ಪ ಹಿಂಗೆ ಆಕ್ಷನ್ ಇದ್ರು ಕೂಡ ಇದು ಸರಿ ಮಾಡುತ್ತೆ. ಇದು ಬೂದಿ ಬಂದ್ಬಿಟ್ಟು ಆ ಗಸೆಗೆ ರಾಮ ಬಾಣ ಇದು. ಹಂಗೂ ಆ ತರ ಆಗ್ಲಿಲ್ಲ, ನಾವು ಆ ಬೂದಿ ಎಲ್ಲ ಐಟಮು ನಾನು ಇದ್ ಮಾಡ್ಕೊಳಕ್ ಆಗ್ಲಿಲ್ಲ ಅಂದ್ರೆ ಇವೆಲ್ಲ ಸಿಗ್ಲಿಲ್ಲ, ಅದು ಸಿಗ್ಲಿಲ್ಲ, ಅಗ್ನಿ ಬಳ್ಳಿ ನನಗ್ ಸಿಕ್ಲಿಲ್ಲ, ಈ ಕುಪ್ಪೆ ಸೊಪ್ಪು ನನಗ್ ಸಿಕ್ಲಿಲ್ಲ ಅನ್ನೋರು ಇದನ್ನ ನೋಡಿ ಈ ತರ ಒಂದು 10 ಎಲೆನ ಅವ್ರು ನಾನು ಹಾಕೊಂಡ್ರೆ ಅದರಿಂದ 10% ಕಮ್ಮಿ ಆಗುತ್ತೆ. 10%. ಅವತ್ತೊಂದು ಇಡೀ ದಿನ ಉಸಿರಾಡ್ಬೋದು ಅವರು. ತುಂಬಾ ಈಸಿಯಾಗಿ ಕೆಲಸಗಳು ಮಾಡ್ಬೋದು. ಆ ಗಿಡದ ಹತ್ರ ಹೋಗೋದು, ಬೂದಿ ಎಲ್ಲಿ ಇರುತ್ತಲ್ವರ, ಸುಮ್ಮನೆ ಹಿಂಗೆ ನಾಕೊಂಡು ಅದು ಹೊಟ್ಟೆಗೆ ತಗೋಬೇಕಷ್ಟೇ. ಸ್ವಲ್ಪ ಒಂಥರ ಒಂದ್ ಸ್ವಲ್ಪ ಏನೋ ಅನ್ನಿಸ್ತದೆ, ಕೈ ತರ ಒಂದ್ ಸ್ವಲ್ಪ ಬರ್ತದೆ. ಅದು ಬೂದಿ ಎಲೆನಲ್ಲಿ ಉತ್ಪನ್ನ ಆಗೋ ಬೂದಿ, ಅದು ಭಗವಂತನ ಸೃಷ್ಟಿ, ಅದು ಮನುಷ್ಯನ ಸೃಷ್ಟಿ ಅಲ್ಲ. ಈಗ ನಾನು ತಗೊಂಬಂದ್ಬಿಟ್ಟು ಅದನ್ನ ಎಲೆ ತಗೊಂಬಂದು ಕುಟ್ಟಿ ಹಾಕಿ ನಾನು ಒಂದು ಹಸಿರು ಗಿಡ ಪೌಡರ್ ಮಾಡ್ತಾ ಇದ್ದೀನಿ ಅಂತ ನಾನು ಹೇಳ್ಬೋದು. ಇದನ್ನ ರೆಡಿ ಮಾಡಿರೋದು ದೇವ್ರು ಭಗವಂತ ಹಿಂದೆ ಬೂದಿನ ಅದು. ಅದು ಒಂಥರ ವರದಾನ ಇದಕ್ಕೆ ಗಸೆಗೆ. ಅದನ್ನ ಜನಗಳು ಉಪಯೋಗಿಸ್ಕೊಳ್ಳಲ್ಲ, ಆ ಥರ ಉಪಯೋಗಿಸ್ಕೊಳ್ಳಿ, ಅದರಿಂದನೂ ಪರಿಹಾರ ಆಗುತ್ತೆ. ಈ ಅಗ್ನಿ ಬಳ್ಳಿ ಅನ್ನೋದು ಅಷ್ಟೊಂದು ಅದ್ಭುತವಾಗಿ ಕೆಲಸನೂ ಮಾಡುತ್ತೆ. ಈ ಕುಪ್ಪೆ ಸೊಪ್ಪು ಅನ್ನೋದನ್ನು ಇದು ಕೂಡ ಅಷ್ಟೊಂದು ಕೆಲಸ ಮಾಡುತ್ತೆ. ಇದು ಕೆಂಬಲು ಕಫ, ಕಫ ಅಂದ್ರೆ ಹಿಂದೆ ಕಫ ಮಕ್ಕಳಿಗೆ ಒಂದು 6 ತಿಂಗಳು ವರ್ಷದ ಮಕ್ಕಳಿಗೂ ಕೂಡ ಇದನ್ನ ಹಾಕ್ತಾ ಇದ್ರು ಹಿಂದೆ. ಮೇಕೆ ಹಾಲಿನಲ್ಲಿ ಇದರಲ್ಲಿ ರಸ ತೆಗೆದು ಒಂದು ಒಳ್ಳೆ ಹಾಕ್ಬಿಡ್ತು ಅಂದ್ರೆ ಇನ್ನು 6 ತಿಂಗಳು ವರ್ಷ ಕಫ ಕಟ್ತಿರ್ಲಿಲ್ಲ ಹೊಟ್ಟೆ ಒಳಗೆ. ಆ ಕಫ ಕಫನೇ ವಾಮಿಟ್ ಮಾಡ್ಬಿಡೋವು ಮಕ್ಕಳು. ಅಷ್ಟೊಂದು ಇದು ಕಫನೂ ಕೂಡ ಕರಗಿಸುತ್ತೆ. ಕಫ ಯಾರಿಗೆ ಜಾಸ್ತಿ ಇರುತ್ತೋ ಅವ್ರಿಗೆ ಉಸಿರಾಟ ತೊಂದರೆ ಇರುತ್ತೆ. ಆ ಉಸಿರಾಟ ತೊಂದರೆ ಇದ್ರೆ ಗಸೆ ಅಟಾಕ್, ಆಸ್ತಮ ಅಟಾಕ್ ಆಗುತ್ತೆ. ಆ ಆಸ್ತಮ ಅಟಾಕ್ ಆದ್ರೆ ಅವ್ರ ಜೀವಕ್ಕೆ ತೊಂದರೆ ಆಗುತ್ತೆ. ಅಂದ್ರೆ ಅತಿ ಬೇಗ ಅಷ್ಟು ಪ್ರಾಬ್ಲಮ್ ಸ್ವಲ್ಪ ಸ್ವಲ್ಪ ಇರೋರು ಎಲ್ಲ ತಿಳ್ಕೊಂಡಿದ್ದೀರಾ. ಈಗ ನಾನು ಹೇಳೋದೆಲ್ಲ ತಿಳ್ಕೊಂಡಿದ್ದೀರಾ. ತಿಳ್ಕೊಂಡು ಮಾಡ್ಕೊಂತವ್ರು ಮಾಡ್ಕೊಬೋದು, ಮಾಡ್ಕೊಳಕ್ ಆಗದೆ ಇರತಕ್ಕಂಥವ್ರು ನಮ್ಮ ಹತ್ರ ಬಂದು ಔಷಧಿ ಪಡಿಬಹುದು. ಇದಕ್ಕೆ ವರದಾನವಾಗಿ ಕೆಲಸ ಮಾಡುತ್ತೆ ಗಸೆಗೆ.